Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾನಂತೂ ಸೂಪರ್ ಡೂಪರ್ ಆಗಿ ಇವತ್ತು ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಅಡುಗೆಗೆ ಫ್ರೆಂಡ್ಸ್, ರಾತ್ರಿ ಹಾಗಲಕಾಯಿ ಫ್ರೈ ಮಾಡಿದ್ನಲ್ಲ, ಅದು ಸಿಗಲ್ಲ ಫ್ರೆಂಡ್ಸ್. ನೈಟಲ್ಲಿ ಮಾಡಿರೋ ಅಡುಗೆ ಬೆಳಗ್ಗೆಗೆ ನಾನು ನಿಮ್ಗೆ ತೋರಿಸ್ತೀನಿ ಅಂದರೆ ಅದು ಇರಲ್ಲ ಫ್ರೆಂಡ್ಸ್, ಸಿಗಲ್ಲ. ಖಾಲಿ ಫ್ರೆಂಡ್ಸ್, ಖಾಲಿ. ಅನ್ನನೂ ಮಾಡಿ ಅದ್ರ ಜೊತೆಗೆ ಚಪಾತಿ ಮಾಡಿದ್ದೆ ಫ್ರೆಂಡ್ಸ್, ಸೂಪರ್ ಡೂಪರ್ ಆಗಿತ್ತು. ಓಕೆ ಫ್ರೆಂಡ್ಸ್, ನಾಳೆ ಹುಣ್ಣಿಮೆ ಫ್ರೆಂಡ್ಸ್. ನಾಳೆ ನಾ ಮತ್ತೆ ನಂದು ಪೂಜೆಗಳೆಲ್ಲ ಸ್ಟಾರ್ಟ್ ಮಾಡ್ಕೋಬೇಕಂದ್ರೆ ಇವತ್ತಿಂದನೇ ಕ್ಲೀನಿಂಗು ಅದು ಇದು ದೇವ್ರ ಸಾಮಾನು ದೇವ್ರ ಕೂಡು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ನಾನೊಂದು hairpack ಹಾಕೋಬೇಕು ಅಂತಿದ್ದೀನಿ ಫ್ರೆಂಡ್ಸ್. ನಾನು ಯಾವಾಗಲೇ hairpack ಮಾಡಿದ್ರು ಅಂದರೆ ಹೊರಗಡೆ ಅದು ಇದು ಐಟಮ್ ತಂದು ನಮ್ಮ ನರ್ಸರಿ ಒಳಗಡೆ, ನಮ್ದಲ್ಲ ಓನರ್ದು ನರ್ಸರಿ ಒಳಗಡೆ ದಾಸವಾಳ ಕರಿಬೇವು ಅದು ಇದು ಕಿತ್ಕೊಬಂದು hairpack ಮಾಡಿದಾಗೆಲ್ಲ ತುಂಬ ಜನ ನಿಮ್ಗೆ ಅದೆಲ್ಲ ಸಿಗ್ತೈತೆ, ನಾವು ಸಿಟಿಲಿದ್ದೀವಿ ನಮಗೇನು ಸಿಗಲ್ಲ ಅಂತ ಹೇಳ್ತಿದ್ರಲ್ಲ ಫ್ರೆಂಡ್ಸ್. ಅವ್ರಿಗೋಸ್ಕರ ಮನೇಲಿ ಸಿಗೋಂಥ ಒಂದು ಐಟಮಿಂದ hairpack ಮಾಡ್ಕೊಬೋದು. ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್ ಏನಂತ. ಯಾರಪ್ಪ ತಲೆ ತಿನ್ನೋದು ನಿನಗೆ?
ಕೊಡ್ರಿ.
ಏನಾಯ್ತು, ಯಾಕೆ ಬಿ ಪಿ ರೈಸ್ ಮಾಡ್ಕೊಂಡಿದ್ಯಾ
ಎಲ್ಲ ಹೋಯ್ತು ಇವಾಗ.
ಅಪ್ಪಿ? ನಮ್ಮ ಫ್ರೆಂಡ್ಸ್ ಕೇಳ್ತವ್ರೆ, ಶಿವಣ್ಣ ಮಾತಾಡ್ತಾ ಇದ್ರೆ ನೀವು ಬಂದ ತಕ್ಷಣ ಫೋನ್ ಕಟ್ ಮಾಡ್ತೈತೆ, ಹೇಳ್ದಿರ ಕೇಳ್ದಿರ ಎಲ್ಲೋ ಹೋಗ್ತೈತೆ, ಎತ್ತೆಚ್ಕೊಳ್ಳಿ ಅಂತ ಹೇಳ್ತವ್ರೆ.
ನಮ್ಮನ್ನ ಕೆಣಗಬೇಡಿ.
ಅಂಗಡಿಗೆ ಹೋಗ್ತಾ ಇದೀನಿ.
ಅಂಗಡಿಗ? ಸರಿ ಹೋಗ್ಬಿಟ್ಪ.
ಮೊಸರು ಬೇಕಾ?
ಹಾ, ಮೊಸರು ಬೇಕೇ ಬೇಕು ಫ್ರೆಂಡ್ಸ್. ಇದು ಮೆಂತೆ ನೆನ್ಸಿದ್ದೀನಲ್ಲ, ಮೊಸರು ತಂದ್ಕೊಡ್ತೀನಿ ತಂದ್ಕೊಡ್ತೀನಿ ಅಂತ ಮಧ್ಯಾಹ್ನದಿಂದ ಆಟ ಆಡಿಸ್ತಿದ್ದೆ, ಅದಕ್ಕೆ ಮೆಂತೆ ನೆನ್ಸಿದ್ದೀನಿ, ಮೊಸರು ಬೇಕು ಫ್ರೆಂಡ್ಸ್. ಅಪ್ಪಿ ಬೇಗ, I put hair pack. ಮೊಸರು ಬಂತು, ಮೊಸರು ಬಂತು. Thanks ಕಂಡಪ್ಪ. ಇದು ನಮ್ಮ ಹೇರ್ ಪ್ಯಾಕಿಗೆ ಬೇಕಾಗಿರುವಂಥ ಸಾಮಗ್ರಿ ಫ್ರೆಂಡ್ಸ್. ಮೊಟ್ಟೆನೂ ಬೇಕು ಫ್ರೆಂಡ್ಸ್. ಎಗ್ ವೈಟ್ ಹಾಕೊಂಡ್ರು ಚೆನ್ನಾಗಿರ್ತೈತೆ, ಆದರೆ ನನಗೆ ಯಾಕೋ ಬೇಡ ಅನಿಸ್ತೈತೆ. ಎಗ್ಗು ನೋಡಿದ ತಕ್ಷಣ ತಿನ್ನಬೇಕು ಅನಿಸ್ತೈತೆ ಹೊರತು ಅದನ್ನು ವೇಸ್ಟ್ ಮಾಡಬೇಕು ಅಂತ ಮನ್ಸು ಬರಲ್ಲ. ಮೆಂತೆ ಬೆಳಗ್ಗೆ ನೆನೆಸಿದ್ದೀನಿ. ಮೆಂತೆ ಮತ್ತು ಮೊಸರನ್ನು ತಗೋಬೇಕು. ಎರಡು ಎರಡು ಮಾ ಮಾ ಇಂದನೇ ಸ್ಟಾರ್ಟ್ ಆಗಬೇಕು ಅಂತ ಐಟಮ್ನ ತೊಗೊಂಡಿದ್ದೀನಿ. ಚಿಕ್ಕ ಜಾರ್ ತೊಗೋಬೇಕು ಫ್ರೆಂಡ್ಸ್. ಮೆಂತೆನೆಲ್ಲ ಹಾಕ್ಕೋಬೇಕು. ನನ್ನ ಹೇರ್ಗೆ ಇಷ್ಟು ಸಾಕು ಅಂತೂ ಜಾಸ್ತಿನೇ ನೆನೆಸ್ಕೊಬಿಟ್ಟಿದ್ದೀನಿ ನಾನು, ಅಳತೆ ಗೊತ್ತಾಗ್ದಿರ. ಸ್ವಲ್ಪನೂ ಬೇಕಾದ್ರೆ ತೊಗೋಬೋದು ಫ್ರೆಂಡ್ಸ್. ಇಲ್ಲಿ ಇಷ್ಟು ತೊಗೊಂಡಿದ್ದೆ ಸಾಕಾಗೋದು. It's okay, ನೆನೆಸ್ಬಿಟ್ಟಿದ್ದೀನಿ. ಆಮೇಲೆ ಇದಕ್ಕೆ ಒಂದು ಕಪ್ಪಷ್ಟು ಹಾಕೋತೀನಿ ಅಷ್ಟೇ ಫ್ರೆಂಡ್ಸ್. ಇಷ್ಟು ಸಾಕು ಮೊಸರು, ಜಾಸ್ತಿ ಬೇಡ. ಈಗಿದ ನುಣ್ಣಗೆ ಪೇಸ್ಟ್ ಮಾಡ್ಕೋತೀನಿ. ಬತ್ತೇನು hairpack ಹಾಕೊಳ್ವಾ? ನೋಡಿಲ್ಲಿ ನಂತರ ಹೇರ್ ಸ್ಟೈಲ್ ಬೇಕಾ ನೋಡು, ಅಜ್ಜನ ಥರ ಬಿಳಿ ಬಿಳಿ ಏಳು ಕೂದಲಾಗೈತೆ ನಿಂದು. ನೋಡಿ ನಂತರ ಹೇರ್ ಸ್ಟೈಲ್ ಬೇಕಾ ನೋಡು ನೋಡು, ಹಿಂಗಿರ್ಬೇಕು ತಲೆ ಕೂದಲಂದ್ರೆ. ಈ ಥರ ಕ್ರೀಮ್ ಥರ ರುಬ್ಕೋಬೇಕು ಫ್ರೆಂಡ್ಸ್. ವಾ, ಈ ಕ್ರೀಮ್ ನೋಡಿದ ತಕ್ಷಣ ವೆನಿಲಾ ಐಸ್ ಕ್ರೀಮೇ ನೆನಪಾಗ್ತಿದೆ.
ಜನ್ಮಕ್ಕೆ.
ಎಷ್ಟು ದಿನ ಆಯ್ತು ತಿಂದು. ಇದನ್ನೆಲ್ಲ ಒಂದು ಬಟ್ಲಿಗೆ ಹಾಕೋತೀನಿ ಫ್ರೆಂಡ್ಸ್. ಯಾರಿಗಾದ್ರೂ ಓವರ್ ಹೀಟ್ ಇದ್ದರೆ ಅವ್ರಿಗೂ ಹೆಲ್ಪ್ ಆಗ್ತದೆ ಫ್ರೆಂಡ್ಸ್. ಇದು ಶೀತ ಆಗೋದು ಜಾಸ್ತಿ, ಯಾರಿಗೆ ಶೀತ ಆಗ್ತೈತೆ ಅವರು ಈಗ ಟ್ರೈ ಮಾಡೋಕೆ ಹೋಗ್ಬೇಡ್ರಿ, ಬೇಸಿಗೆನಲ್ಲಿ ಟ್ರೈ ಮಾಡಿರಿ. ಇದು ಇದು ಕೂದಲು ಸಾಫ್ಟ್ ಬರೋಕ್ಕೆ, ಶೈನ್ ಬರೋಕ್ಕೆ ಹೆಲ್ಪ್ ಆಗ್ತಿದೆ ಫ್ರೆಂಡ್ಸ್. ನನಗೆ ತಲೆ ಒಟ್ಟಾಗಲಿ, ಏನೇ ತಲೆಗೆ ಸಂಬಂಧಪಟ್ಟಿದ್ದು, ತಲೆ ಮೇಲೆ ಫ್ರೆಂಡ್ಸ್, ತಲೆ ಒಳಗಡೆ ಎಲ್ಲ, ಬ್ರೈನ್ ಒಳಗಡೆ ಎಲ್ಲ ಮೇಲೆ ಸಂಬಂಧಪಟ್ಟಿದ್ದು ಏನಿದ್ರು ನನ್ನ ಮನೇಲೇ ಈ ಥರ ಐಟಮ್ಗಳು ರೆಡಿ ಮಾಡ್ಕೋತೀನಿ. ಅಪ್ಪಿ ನೀನು ಯಾಕೆ ಹಂಗೆ ಬಿತ್ಕೊಂಡಿದ್ಯಾ ಅಪ್ಪಿ?
ಯಾರಿಗಮ್ಮ ಬೇಕು ಈ ಸಂಸಾರ? ಮದುವೆ ಮಾಡ್ಕೊಂಡದ್ ಯಾರಮ್ಮ ಉದ್ಧಾರ ಆಗಿದ್ದಾರೆ?
ಬಿಸಿ ನೀರು ಇಳ್ಕೊ ಹೋಗು, ನೀರು ಕಾಯಿಸ್ತಾ ಇದ್ದೀನಿ ಹೋಗ್ಲಿ. ಮೈಕನೋ ಮೈಕನೋ ಅಂತಿತ್ತು ಫ್ರೆಂಡ್ಸ್. ಇದು ಯಾಕೆ ಇತ್ತೀಚೆಗೆ ಹಂಗಂತಿತ್ತೋ ಗೊತ್ತಾಗ್ತಾಯಿಲ್ಲ. ಕುತ್ಕೊಂಡು ಕೆಲಸ ಮಾಡೋದು ಕಷ್ಟ ಫ್ರೆಂಡ್ಸ್, ಓಡಾಡ್ಕೊಂಡು ಮಾಡ್ಬೋದು, ಕುತ್ಕೊಂಡು ಮಾಡೋ ಕೆಲಸ ಕಷ್ಟ. ಆದರೂ ಶಿವ ಅಷ್ಟೊಂದು ಕೆಲಸ ಮಾಡೋ ಮನುಷ್ಯನೂ ಅಲ್ಲ, ಅದು ಯಾಕೆ ಹಿಂಗೆ ಆಗ್ತಿತ್ತೋ ಗೊತ್ತಿಲ್ಲ. ಇನ್ನು ಸ್ವಲ್ಪ ತೆಳ್ಳಗೆ ಬೇಕಾದ್ರೆ ಮಾಡ್ಕೋಬೋದು ಫ್ರೆಂಡ್ಸ್, ನಾನು ಗಟ್ಟಿಗೆ ಕಲ್ಸ್ಕೊಂಡಿದ್ದೀನಿ. ಈಗ ಇದನ್ನು ಅಪ್ಲೈ ಮಾಡ್ಕೊಳ್ಳೋದು.
ಈ ವೀಕ್ನ hairpack, ಮೆಂತೆ hairpack ಮನೆಯಲ್ಲೇ ಸಿಗ್ತೈತಲ್ಲ ಫ್ರೆಂಡ್ಸ್, ಅದಕ್ಕೆ ಇದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಬೆಸ್ಟು ರಿಸಲ್ಟ್ ಇದು. ನಾನು ತಲೆಗೆ ಎಣ್ಣೆ ಹಾಕಿದ್ದೀನಿ, ಆದರೂ ಪರವಾಗಿಲ್ಲ ಹಾಕ್ಬೋದು. ಮಸಾಜ್ ಮಾಡಲ ಹೋಗ್ಲಿ,
ಹ್ಞೂ ಹ್ಞೂ
ಮತ್ತೇನಪ್ಪ ಮಾಡಲಿ ಹೇಳು? ನೀರು ಉಯ್ಕೊಳ್ಳಲ್ಲೇ ಅಂತಿ.
ನೀರು ಕರ್ಬೇಕಾರೆ
ಉಯ್ಕೋ. ಶನಿವಾರ ಇವತ್ತು, ಶನಿವಾರ ಫ್ರೆಂಡ್ಸ್ ಇವತ್ತು, ನಾಳೆ ಬೇರೆ ಹುಣ್ಣಿಮೆ. ಸೋ ಮೆನಿ ವರ್ಕ್ಸ್ ಇವತ್ತು ನನಗೆ.
ನಾಷ್ಟ ಮಾಡಿದ್ಯಾ?
ಮಸಾಜ್ ಮಾಡಬೇಕಾ? ಇರು, hairpack ಹಾಕ್ಕೊಂಡ್ಮೇಲೆ ಮಸಾಜ್ ಮಾಡ್ತೀನಿ. ಇರೋ ಆರು ಕೂದಲು ಮೂರು ಕೂದಲನ್ನ ಉಳಿಸ್ಕೊಳ್ಳುವ ಅಂತ ಶತ ಪ್ರಯತ್ನ ಫ್ರೆಂಡ್ಸ್ ನಂದು. ಇನ್ನೇನು ಮಾಡುವ, ಇಲ್ಲದೆ ಇರೋದನ್ನ ಎಲ್ಲಿ ತರುವ? ಆಪ್ಷನ್ ಐತೆ ಅದನ್ನು. ಅದೇನೋ ಏರು ಏರು ಏನು ಸ್ಟ್ರಾಮ್ ಟ್ರಾನ್ಸ್ಫರ್ಮ ಏನೇನೋ ಬಂದವೆ ಫ್ರೆಂಡ್ಸ್ ಇವಾಗ. ನಮ್ಗೆ ಅವೆಲ್ಲ ಹ್ಞೂ ವಿಗ್ ಹಾಕೋಬಿಡ್ತೀನಿ. ಅದೇನೇನೋ ಇದು ಮಾಡ್ಕೋತಾರಲ್ಲ ಅದೆಲ್ಲ ಮಾಡ್ಕೊಳ್ಳಲ್ಲ ನಾನು. ನನಗೆ ಚಿಕ್ಕ ವಯಸ್ಸಿಂದ ಉದ್ದ ಕೂದಲಿತ್ತು, ಮಂದಕ್ಕೆ ಕೂದಲಿತ್ತು, ಆಮೇಲೆ ಆಮೇಲೆ ಕೂದಲು ಉದ್ರೋಗಿದ್ರೆ ನಾನು ಡಿಪ್ರೆಷನ್ಗೆ ಹೋಗೋದು ಒಂದು ಲೆಕ್ಕ. ಬೈ ಬರ್ತೆ ನನಗೆ ಹಿಂಗೆ ಇರೋದು. ಹಂಗಾಗಿ ನಾನು ಯಾವುದೇ ಟೆನ್ಷನ್ ತಗೊಳ್ಳುವ ಅಗತ್ಯ ಇಲ್ಲ ಫ್ರೆಂಡ್ಸ್. ಪಾಪ ಹೆಣ್ಮಗಳು ಮದುವೆ ಮುಂಚೆ ಇಲ್ಲಿ ಕೆಳಗಡೆ ಗಂಟ ಕೂದಲಿರ್ತಿತ್ತು ಪಾಪ, ಮದುವೆ ಆದ್ಮೇಲೆ ಉದ್ರೋಗಿರ್ತೈತೆ. ಅದಕ್ಕೆಲ್ಲ ಕಾರಣ ಯಾವುದು? ಮದುವೆ. ಮದುವೆ ತಲೆ ಕೂದಲು ಹಂಗೆ ಉಳಿಸ್ಕೋಬೇಕಂದ್ರೆ ಮದುವೆನ ದೂರ ಇಡಬೇಕು. ನಾನು ಸಿಲ್ಲಿಯಾಗಿ ಕಾಮಿಡಿಯಾಗಿ ಹೇಳಿದ್ರು ನಾನು ಮದುವೆ ಅಂದರೆ ಎಷ್ಟು ತಲೆ ಕೆಡೋ ವಿಷಯ ಫ್ರೆಂಡ್ಸ್. ಮದುವೆ ಆದಮೇಲೆ ಎಷ್ಟೊಂದು ಟೆನ್ಷನ್ಗಳು, ಸ್ಟ್ರೆಸ್ಸು, ಫ್ಯಾಮಿಲಿ, ಮಕ್ಕಳು, ಮರಿ, ಅತ್ತೆ ಮಾವ, ಗಂಡ, ಅದರಿಂದನೇ ನಮಗೆ ಹೆಲ್ತಲ್ಲಿ ಏರುಪೇರು ಆಗ್ತೈತೆ. ದಪ್ಪ ಆಗೋದು, ಕೂದಲು ಉದ್ರೋದು, thyroid, P C O D, ಅವೇನೇನೋ ಅವೇ ಅಂತಲ್ಲ ಫ್ರೆಂಡ್ಸ್, ಅವೆಲ್ಲ ಬರೋದು ಮದುವೆಯಿಂದ, ಓನ್ಲಿ ಮದುವೆಯಿಂದ. ಮದುವೆ ಆಗದೆ ಇರೋರ್ಗೂ ಕೆಲವ್ರಿಗೆ ಬಂದಿರ್ತೈತೆ, ಅದಕ್ಕೆಲ್ಲ ಕಾರಣ ಸ್ಟ್ರೆಸ್ಸೇ. ಅದಕ್ಕೆ ಟೆನ್ಷನ್ ತೊಗೋಬೇಡಿ ಫ್ರೆಂಡ್ಸ್, ಆರಾಮಾಗಿರಿ. ಯಾಕಂದರೆ ಇಡೀ ಮನೆಗೆ ನೋಡ್ಕೋಬೇಕಾಗಿರೋದು ನಾವೇ. ನಾವೇ ಸ್ಟ್ರೆಸ್ ತೊಗೊಂಡು ಟೆನ್ಷನ್ ತೊಗೊಂಡು ಎಲ್ತಲ್ಲ ಆರೋ ಆರೋಗ್ಯ ಹಾಳು ಮಾಡಿಕೊಂಡ್ರೆ ಮನೇಲಿರೋ ನಾವು ನೋಡಿ ಹಿಂಗೆ ಯಾರು ನೋಡ್ಕೊಳ್ತಾರೆ? ದಬ್ಬಾಕೊಂಡು ಬಿತ್ಕೊಂಡೈತೆ. ಬರೀ ಬೆನ್ನೋಗೆ ಡಿಪ್ರೆಷನ್ಗೆ ಹೋಗಿದ್ಯಲ್ಲಪ್ಪಿ, ನನ್ಗಾಗಂಗಾಗಿದ್ರೆ ಇನ್ನೇನು ಕತೆ ನಿಂದು? ಬರೀ ಬೆನ್ನೋವು ಫ್ರೆಂಡ್ಸ್, ಅದಕ್ಕೆ ತಲೆ ಕೆಡಿಸ್ಕೊಂಡೈತೆ ನನಗೆ ಬೆನ್ನೋವು ಬೆನ್ನೋವು ಅಂತ. ಅದಕ್ಕೊಂದು ಗತಿ ಕಾಣಿಸ್ತೀನಿ ರೀ ಇವತ್ತು. ನೀನು ಹೋಗ್ಬಿಟ್ಟು ಕಲ್ಲುಪ್ಪು ತಗೊಬರೋಗೋ, ಉಪ್ಪಿನ ತಾಪ ಕೊಡ್ತೀನಿ, ತಾಪನ ಶಾಪನ ಅದೇನೋ ಕೊಡ್ತೀನಿ, ಸರಿ ಹೋಗ್ತೈತೆ, ಎಲ್ಲ ಸೆಟ್ ಆಗ್ತೈತೆ. ನಾನು ಕೆಲಸ ಮಾಡುವಾಗ ಹಂಗೆ ಫ್ರೆಂಡ್ಸ್, ಕೂತು ಕೂತು ಇಲ್ಲಿ ಬೆನ್ನು ನೋವು ಬರೋ ಜಾಸ್ತಿ, ಹಂಗೆ ನನ್ನ ಗಂಡನಿಗೂ ಆಗ್ತೈತೆ. ಅಪ್ಪೋ ಮಾತಾಡುವ, ಅದೇನೋ ಒಂಥರ ಜಾಸ್ತಿ ಕಾಯಿಲೆ ಬಂದವ್ರಾಗ ಮಲ್ಕೋಬೇಡ, ನನ್ ಭಯ ಆಗ್ತೈತೆ ಇಲ್ಲಿ ಒಂಟಿ ಮನೇಲಿ.
ಹಾಂ. ಓಹೋ, ಭಯ ಆಗ್ತದ.
ಫ್ರೆಂಡ್ಸ್ ನಾನು ಹಿಂಗೆ ಕಾಮಿಡಿಯಾಗಿ ಮಾತಾಡ್ತೀನಿ. ಶಿವ ಏನಾದರೂ ಇವಾಗ ಹೆಲ್ತ್ ಪ್ರಾಬ್ಲಮ್ಮು, ನನಗೆ ಜ್ವರ, ತಲೆನೋವು, ಮೈಕೈ ನೋವು ಏನೋ ಅಂತ ಹೇಳ್ತೈತಾ, ನಾರ್ಮಲಾಗಿ ನಾನು ಅದನ್ನು ಮಾತ್ರೆ ಕೊಟ್ಟು ಏನೋ ಒಂದು ಕೊಟ್ಟು ಸರಿ ಮಾಡಿಬಿಟ್ಟು ರಾತ್ರಿ ಮಲಗಿಸ್ಬಿಡ್ತೀನಿ. ನನ್ನ ನೈಟಲ್ಲೆಲ್ಲ ಅದು ಯೋಚನೆ ಬರ್ತೈತೆ, ಒಂಥರ ಕೆಟ್ಟ ಕೆಟ್ಟ ಯೋಚನೆನೇ ಬರೋದು ನನಗೆ. ಏನಾದರೂ ಆಗ್ಬಿಟ್ರೆ ಏನು ಮಾಡೋದು, ಆ ಥರ ಯೋಚನೆ ಮಾಡಬಾರ್ದು ಅಂತಾರೆ. ಆ ಥರ ಯೋಚನೆಗಳೇ ಹೆಣ್ಮಕ್ಳಿಗೆ ಬರೋದು. ಏನಪ್ಪ ಮಾಡೋದು ಮುಂದೆ, ಒಂಥರ ಕೊರಗ್ತಾ ಇರ್ತೀನಿ ನಾನು. ಅದಕ್ಕೆ ನನ್ನ ಮುಂದೆ ನಗ್ನಗ್ತಾ ಇರು ನೀನು.
No ಚಾನ್ಸೇ ಇಲ್ಲ, No way.
ಆ ವಿಚಾರ ಬರೀ.
ಯಾರೋ ಇದ್ರೆ ಒಂಥರ ಧೈರ್ಯ ಫ್ರೆಂಡ್ಸ್ ನಮಗೆ. ನಾವು ಏನೋ ಮಧ್ಯರಾತ್ರಿನಲ್ಲಿ ಜ್ವರ ಏನೋ ಜಾಸ್ತಿ ಇತ್ತು, ಏನೋ ಒಂದು ಪ್ರಾಬ್ಲಮ್ ಆಯಿತು ಅಂದರೆ ನನ್ನ ಫೋನ್ ಎತ್ಕೊಂಡ್ರೆ ಒಬ್ಬರ ನಂಬರ್ ಇಲ್ಲ, ನಾನು ಯಾರಿಗೆ ಫೋನ್ ಮಾಡಲಿ ಅಂತ ಆ ಥರ ಪರಿಸ್ಥಿತಿ ನಾವು ಇರ್ಬೇಕಾದ್ರೆ ನೀನು ಹಿಂಗೆ ಸಪ್ಪಗೆ ಮನಿಕೊಂಡ್ರೆ ಹೆಂಗಾಗ್ತೈತೆ? ಸುಳ್ಳಲ್ಲ ಫ್ರೆಂಡ್ಸ್, ನನ್ನ ಫೋನಲ್ಲಿ ತೀರಾ ಹಿಂಗೆ ಪ್ರಾಬ್ಲಮ್ ಆಗೋಯ್ತು ಅಂತ ಫೋನ್ ಎತ್ಕೊಂಡ್ರೆ ನಂಬರ್ ಇಲ್ಲ, ಯಾರು ಮಾಡೋದು ನಾನು ಅಂಥ ಪರಿಸ್ಥಿತಿ ಬರೋದು ಬೇಡ. ಅದು ಏನು ನೋವುಗಳು ಏನೋ ಹೋಗಪ್ಪ, ವಯಸ್ಸಿಗೆ ಬಂದಿರೋ ಗಂಡಸ್ಗೆ. ತಾತ ಅಂದರೂ ಸ್ಟ್ರಾಂಗ್ ಆಗವ್ರೆ ಈ ಕಾಲದಲ್ಲಿ, ಹುಡುಗರಿಗೆ ಏನು ಬಂದೈತೋ ನೋವುಗಳು ನನಗೆ ಅರ್ಥ ಆಗಲ್ಲ. ಇದು ಇನ್ನೂ ಸ್ವಲ್ಪ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕಾಯ್ತು ಫ್ರೆಂಡ್ಸ್, ನಾನು ಸ್ಟ್ರಾಂಗಾಗಿ ಹಾಕ್ಕೋತಾ ಇದ್ದೀನಿ. ಆದರೆ ಇದನ್ನು ತೊಳಿಬೇಕಂದ್ರೆ ಫ್ರೆಂಡ್ಸ್ ಎರಡು ಮೂರು ಬಕೆಟ್ ನೀರು ಬೇಕು. ನೀರಿಗೆ ಬರ ಇರೋರು ಏನಾರ ಮನೆಗಳ ಹತ್ರ ಇಂಥ hairpack ಗಳು ಟ್ರೈ ಮಾಡಿಬಿಟ್ರೆ ಗೋವಿಂದ. ನೀವು ಈಸಿಯಾಗಿರೋ ಟ್ರೈ ಮಾಡಿ ಫ್ರೆಂಡ್ಸ್, ಅಗಸೆ ಜೆಲ್ಲು ಆ ಥರ ಟ್ರೈ ಮಾಡಿ ಫ್ರೆಂಡ್ಸ್. ಎಲ್ಲದಕ್ಕೂ ನಮ್ಮಲ್ಲಿ ಪರಿಹಾರ ಇದೆ. ಆಯುರ್ವೇದಿಕ್ ಡಾಕ್ಟರ್ ಮಧು ಇರ್ಬೇಕಾದ್ರೆ ನೀವು ತಲೆ ಕೆಡಿಸ್ಕೋಬೇಡಿ friends. Ayurvedic doctor and experiment doctor. Hairpack ಒಂಚೂರು ಹಾಕ್ಲಪ್ಪ, ಹೆಂಗು ತಲೆ ಸ್ನಾನ ಮಾಡ್ತಿ ಬಾ.
ಹ್ಞೂ ಕೈ ಹಾಕು.
ಕೈಯೆಣ್ಣೆ ಕೈಯೆಣ್ಣೆ ಹಾಕ್ಬೇಕಾ?
ಸೊ ಬೇಡಪ್ಪ,
ಈ ಬೆನ್ನೋವಿಗೆ ಏನು ಮಾಡಲಿ ಫ್ರೆಂಡ್ಸ್, ನಾನು ಡೈಲಿ ಮೂವ್ ಹಚ್ಚಿ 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 ಶಾಕ್ ಶಾಖ ಕೊಟ್ಟು ಕೊಟ್ಟು ಸಾಕಾಗೈತೆ. ಇದು ಕ್ಲೀನ್ ಮಾಡ್ಬೇಕಾದ್ರೆ ಸ್ವಲ್ಪ ರಿಸ್ಕ್ ಆಗ್ತೈತೆ ಫ್ರೆಂಡ್ಸ್ ನಮಗೆ. ಕೂದಲು ಉಳಿಸ್ಕೋಬೇಕಂದ್ರೆ ಇದಂಥದ್ದೆಲ್ಲ ನಾವು ಟ್ರೈ ಮಾಡಲೇಬೇಕು. ಯಾವ ಥರ ಕೆರೆನಲ್ಲಿ ಹೋಗಿ ತಲೆ ತೊಳ್ಕೊಬರೋದು ಬೆಸ್ಟು ಅನಿಸುತ್ತೆ.
ಇದೊಂದೇ ಕಡ್ಲ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಓಕೆ ಫ್ರೆಂಡ್ಸ್, ಇದನ್ನು ಒಂದು ಮೂವತ್ತು ನಿಮಿಷ ಬಿಡ್ತೀನಿ ಫ್ರೆಂಡ್ಸ್. ಈ ಗ್ಯಾಪಲ್ಲಿ ಏನು ಯಜಮಾನ್ರಿಗೆ headmassage ಮಾಡಬೇಕಂತೆ, ಮಾಡ್ತೀನಿ.
ಕುಡಿತೀನಿ. ಊಟ ತಿಂತೀನಿ, ತಿಂದಿಲ್ಲ ಊಟ.
ಹ್ಞೂ
ಒಂದ್ಸತಿ ಜ್ವರ ತಿಂದ್ಬಿಡ್ತೀನಿ, ಒಂದ್ಸತಿ ತಿನ್ನಲ್ಲ ತಾನೆ.
ಬೆನ್ನೋವು ಬಂದಿರೋದಕ್ಕೆ ಊಟ ಎಲ್ಲ ಚೆನ್ನಾಗಿ ತಿಂತಾ ಇದ್ದೀನಿ. ಬೆನ್ನೋವು ಯಾಕೆ ಅಂದರೆ ಹೊಟ್ಟೆಗೂ ಬೆನ್ನಿಗೆ ಏನಪ್ಪಿ ಸಂಬಂಧ?
ಏನೇ ಬರ್ತದೆ
ಏನಾಗಿಲ್ಲ, ನೀನು ಟೆನ್ಷನ್ ತಗೋಬೇಡ. ಮೇಹೂನ ಹರಳೆಣ್ಣೆಯಲ್ಲಿ ಮಸಾಜ್ ಮಾಡಿಸ್ಕೊ. ಒಪ್ಪಿ ವೈಟ್ ಕೂದಲು,
ಸುಮಾರು ಜಾಸ್ತಿ ಹಾಕೊಡು, ಸುಮಾರು ಹಾಕು,
ಓ ಮೈ ಗಾಡ್. ನಿನ್ನ ಅಂಕಲ್ ಅಂದ್ರೇನೆ ನಾನು ತಡ್ಕೊಳಕ್ ಆಗ್ತಿಲ್ಲ, ಇನ್ನು ತಾತ ಅಂತ ಕರೆಕ್ಟ್ ಸ್ಟಾರ್ಟ್ ಮಾಡ್ತಾರೆ ವೈಟ್ ಕೂದಲು ನೋಡ್ಬಿಟ್ಟು ಜನಗಳನ್ನ. ಏನ್ ಮಾಡ್ಲಿ ಅಪ್ಪಿ?
ಜಾಸ್ತಿ ಸುಮಾರು ಒತ್ಬೇಡ,
ಹರಳೆಣ್ಣೆ ಜಾಸ್ತಿ ಹಾಕಿದ್ರೆ ತಲೆಗೆ ಹಿಡಿಯೋದು.
ಒತ್ತಬೇಡ ನಿಧಾನ.
ನಿಧಾನಕ್ಕೆ ಮಾಡೋದು ಮಸಾಜ್ ಅಲ್ಲ ಅದು. ತಲೆ ಮಸಾಜ್ ಅದು ಹೆಂಗ್ ಪಟ್ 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 ಅಂತ ಹೊಡೆದು ಮಸಾಜ್ ಮಾಡ್ಬೇಕು, ಅದು ಮಸಾಜು.
ನಿಮ್ಮ ಉದ್ದೇಶ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು.
ಹಂಗೆ ಮಾಡಿಸ್ಕೊಂಡ್ರೆ ತಲೆ ಸ್ಟಕ್ ಆಗಿರೋದೆಲ್ಲ ವರ್ಕ್ ಆಗ್ತೈತೆ. ಹೆಂಡ್ತಿಗೆ ಇದು ತಂದ್ಕೊಡ್ಬೇಕು ಅಂತ ನೆನಪಿಗೆ ಬರ್ತೈತೆ.
ಯಾಕ್ಲಾ ತುಂಬಿ ಅದೇ ಬಂದಾರ.
ಒಂದು ಮೂವತ್ತು ನಲ್ವತ್ತು ನಿಮಿಷ ಬಿಟ್ಟೆ. ಅಷ್ಟರಲ್ಲಿ ಮನೆ ಬಾಗಿಲು ಗುಡಿಸಿ ಒಗ್ದಿರೋ ಬಟ್ಟೆಗಳು, ಒಣಗಾಕಿರೋ ಬಟ್ಟೆ ಎಲ್ಲ ಒಳಗೆತ್ತಾಕಿ ಪಾತ್ರೆ ತೊಳೆದಿಟ್ಟೆ. ಡ್ರೈ ಆಗೈತೆ ಫ್ರೆಂಡ್ಸ್. ಈಗ ಶಾಂಪು ಹಾಕ್ತಿರೋ ವಾಶ್ ಮಾಡ್ಬೇಕು ಫ್ರೆಂಡ್ಸ್. ನಾಳೆ ಉಣ್ಮೇಲೆ ಮತ್ತೆ ನಾಳೆ ಸ್ನಾನ ತಲೆ ಸ್ನಾನ ಮಾಡಿದಾಗ ಶಾಂಪು ಹಾಕಿದ್ರೆ ಆಯಿತು.
Two thousand years later.
ಮಾವನೆಲ್ಲ ಕಿತ್ಕೋಬೇಕು ಫ್ರೆಂಡ್ಸ್. ಒತ್ತು ಮುಳುಗಕ್ಕೆ ಮುಂಚೆ ಕಳ್ಸಕ್ಕೆ, ಮುಳುಗಿದ್ಮೇಲೆ ಕಿತ್ಕೊಳಕ್ಕಾಗಲ್ಲ. ಇಲ್ಲೆಲ್ಲೋ ಆರ್ಕೆಸ್ಟ್ರಾ ಫ್ರೆಂಡ್ಸ್, ಫುಲ್ ಜಿಗೆ ಜಿಗೆ ಅಂತ ಸೌಂಡ್ ಬರ್ತೈತೆ ಆಗಲೇ ಒಂದು ನಾಲ್ಕು ಗಂಟೆಯಿಂದ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ನನಗೆ ಆರ್ಕೆಸ್ಟ್ರಾ ಅಂದರೆ ಎಷ್ಟು ಕ್ರೇಜ್ ಅಂದರೆ ಅದಕ್ಕೆ ಕರ್ಕೊಂಡು ಹೋಗಲ್ಲ ಶಿವ, ಬೇಡ ಅಂತ ಹೇಳ್ತೈತೆ. ಇನ್ನೇನು ಮಧುರಮ್ಮನ ಜಾತ್ರೆ ಬರ್ತೈತೆ ಫ್ರೆಂಡ್ಸ್, ಹುಸ್ಕೂರು ಎಲೆಕ್ಟ್ರಾನಿಕ್ ಸಿಟಿ ಮಧುರಮ್ಮನ ಜಾತ್ರೆ ಇಲ್ಲಿ ಮಾಡ್ತಾರೆ ಇದೇ ಊರಲ್ಲಿ ಆರ್ಕೆಸ್ಟ್ರಾ. ಫುಲ್ ರೆಡಿ ಆಗ್ಬಿಟ್ಟು ಹೋಗ್ತೀನಿ, ಕುಣಿಯೋಕಲ್ಲ ನೋಡೋಕ್ಕೆ. ದೊಡ್ಡ ಮಾವಿನ ಮರ ಇದ್ರೂ ಎಲೆ ಸಿಗ್ತಾ ಇಲ್ಲ. ಪುಟಾಣಿ ಎಲೆಗಳು ಇಲ್ಲಿ ಬಿಟ್ಟಿರ್ತೈತೆ ಫ್ರೆಂಡ್ಸ್, ಅವೇ ಕಿತ್ಕೋಬೇಕು. ಹಾಂ, ಈ ಥರ ಸಣ್ಣ ಗಿಡದಲ್ಲಿ ಕಿತ್ಕೋತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು. ದಾರಿ ತಪ್ಪಿದ ಮಗ, ಬರ ಹೋಗುವ. ಈಗ ದೇವ್ರ ಸಾಮಾನು ತೊಳೆದೊಂದು ಕೆಲಸ ಐತೆ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಈಸಿ ಟಿಪ್ ಯೂಸ್ ಮಾಡ್ತೀನಿ. ಅಂದರೆ ಪ್ರಾಡಕ್ಟ್ ಐತಲ್ಲ ಫ್ರೆಂಡ್ಸ್, ಅದ್ರಲ್ಲಿ ತೊಳ್ಕೊತೀನಿ. ಯಾಕಂದರೆ ಇನ್ನೊಂದು ವಾರಕ್ಕೆ ಮತ್ತೆ ಶಿವರಾತ್ರಿಗೆ ಪಾದಯಾತ್ರೆ ಹೋಗೋಕೆ ಮುಂಚೆ ದೇವ್ರ ಸಾಮಾನು ತೊಳಿಬೇಕಲ್ಲ, ಆವಾಗ ನೀಟಾಗಿ ಹುಣ್ಸೆಹಣ್ಣು, ನಿಂಬೆಹಣ್ಣು, ವೆನಿಗರು ಏನೋ ಹಾಕಿ ತೊಳ್ಕೊತೀನಿ. ಇವತ್ತು ಪ್ರಾಡಕ್ಟಲ್ಲಿ ತೊಳಿತೀನಿ ಫ್ರೆಂಡ್ಸ್, ಸ್ವಲ್ಪ ಬೇಗ ಆಗಲಿ. ದೇವ್ರ ಸಾಮಾನು ತೊಳೆಯಕ್ಕೆ ಕುತ್ಕೊಂಡ್ರೆ ಒಂದುವರೆ ಅವರ್ ಎರಡು ಅವರ್ ಆಗ್ತೈತೆ ಫ್ರೆಂಡ್ಸ್. ಈಗ ಐದೂವರೆ ಏಳು ಗಂಟೆ ಆದರೂ ಆಗ್ತೈತೆ ಟೈಮು. ಈ ಗ್ಯಾಪಲ್ಲಿ ನಮಗೆ ಹಸುವಾಗ್ತೈತಲ್ಲ ಫ್ರೆಂಡ್ಸ್, ಅದಕ್ಕೆ ಒಂದು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, childhoodsnacks. ಆದರೆ ಇದು ಒಲೆಯಲ್ಲಿ ಮಾಡೋದಲ್ಲ, ಸ್ಟೋವಲ್ಲಿ ಮಾಡೋದಲ್ಲ, ಒಲೆಯಲ್ಲಿ ಮಾಡೋದು. ಹಳಸನ್ ಬೀಜ ಸ್ನ್ಯಾಕ್ಸ್ ತಿನ್ನಕ್ಕೆ ಬತ್ತೀಯಪ್ಪ?
ಏಯ್ ಹೋಗ್ ಬಾಯಿ.
ಅಯ್ಯೋ, ಎಲ್ಲದರಲ್ಲೂ ಕಾಯಿಲೆ ಕಂಡಿಡ್ತೀವಿ ಹೋಗಪ್ಪ ನೀನು. ನಮಗೆ ಎಂಥದ್ದು ಇಲ್ಲ, ನಾವು ತಿಂತೀವಿ, ಸಿಕ್ಕಿದ್ದೇ ತಿಂತೀವಿ. ಅದಕ್ಕೆ ಎಷ್ಟು ಗಟ್ಟು ಮುಟ್ಟಾಗಿರೋದು. ಹಳಸನ್ ಬೀಜನ ಹಾಕಬೇಕು, ಮುಚ್ಚಬೇಕು. ಇದೇ ಸ್ನ್ಯಾಕ್ಸ್, ಬ್ಯೂಟಿಫುಲ್ ಸ್ನ್ಯಾಕ್ಸ್. ಸುಡ್ತೈತಪ್ಪಿ ಕೆಂಡ ಜಾಸ್ತಿ.
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ ಅರ್ಥ ಆಗ್ತಿಲ್ಲ.
ಹಾಂ, ಮುಚ್ಚಿಕ್ಬಿಟ್ಟು ಹೋಗಿರ್ತೀನಿ, ಎತ್ಕೊಂಡು ಬಾ ಆಮೇಲೆ ಸ್ನ್ಯಾಕ್ಸ್ನ. ಇಷ್ಟೇ, ಆಮೇಲೆ ಬರುವ. ಹಳಸಿನ ಬೀಜನ ಹತ್ರ ಬೂದಿಲಿ ಮುಚ್ಚಿಟ್ಬಿಟ್ಟು ಅದು ಬೇಯಷ್ಟಲ್ಲಿ ನಾನು ದೇವ್ರ ಸಾಮಾನೆಲ್ಲ ಇಳಿಸಿಟ್ಕೊಬಿಡೋಣ ಅಂತ ಬಂದೆ. ಯಾಕಂದರೆ ಆರು ಗಂಟೆ ಮೇಲೆ ಕಲಶ ದೇವ್ರ ಸಾಮಾನೇನು ಇಳಿಸಿ ಕ್ಲೀನ್ ಮಾಡೋಕೆ ಹೋಗ್ಬಾರ್ದಲ್ಲ ಫ್ರೆಂಡ್ಸ್. ಅದಕ್ಕೆ ನಮ್ಮ ಮನೆಯಲ್ಲಿ ಏನು ಅಷ್ಟೊಂದು ಧೂಳಾಗಲ್ಲ ಫ್ರೆಂಡ್ಸ್, ಯಾಕಂದರೆ ಒಂದು ವಾರದಿಂದ ಡೋರ್ ಕ್ಲೋಸಲ್ಲೇ ಇತ್ತು. ಏನಾದರೂ ಆ ಥರ ಈ ಥರ ಇದ್ದಾಗೆಲ್ಲ ಕ್ಲೋಸ್ ಮಾಡಿಬಿಡ್ತೀನಿ, ಧೂಳು ಅಷ್ಟೊಂದು ಕುತ್ಕೊಳ್ಳಲ್ಲ. ಮತ್ತೆ ಪೂಜೆ ಸ್ಟಾರ್ಟ್ ಮಾಡಬೇಕಂದ್ರೆ ಇಷ್ಟೆಲ್ಲ ಡೀಪ್ ಕ್ಲೀನಿಂಗ್ ಮಾಡ್ಕೊಂಡೇನೆ ನಾವು ಕ್ಲೀನ್ ಮಾಡಬೇಕಾಗ್ತೈತೆ. ಮತ್ತು ದೇವ್ರ ಗುಡು ಗುಡಿಸಿ ಇದೆಲ್ಲ ಕ್ಲೀನ್ ಮಾಡ್ಕೋತಿಲ್ಲ ಫ್ರೆಂಡ್ಸ್. ಅದು ಏನು ಉದುರ್ತೈತೆ ಅರ್ಶಿನ ಕುಂಕುಮ ಅಕ್ಕಿ ಅದನ್ನೆಲ್ಲ ಓಡಾಡೋ ಜಾಗದಲ್ಲಿ ಹಾಕ್ಬಾರ್ದು, ಗಿಡದ ಕೆಳಗೆ ಹಾಕಬೇಕು ಅಂತ ಹೇಳ್ತಾರೆ. ನಾನು ಹಂಗೆ ಮಾಡ್ತೀನಿ. ಬೇಕಾದಷ್ಟು ಗಿಡ ಮನೆ ಬಾಗಿಲಲ್ಲಿ ಬಿದ್ದೈತಲ್ಲ ಹಂಗಾಗಿ. ಆಮೇಲೆ ಯಾವ್ದು ಬಟ್ಟೆ ಮಾಡ್ಕೊಂಡು ದೇವ್ರ ಕೂಡ ಎಲ್ಲ ಒರೆಸ್ಕೊಬಿಡ್ತೀನಿ, ಎಲ್ಲ ಕ್ಲೀನ್ ಮಾಡೋಷ್ಟಲ್ಲಿ ಒಣಗ್ತೈತೆ ಅಂತ. ಸ್ನ್ಯಾಕ್ಸ್ ಎಲ್ಲ ಡಮರ್ ಡಮರ್ ಆಗೋಗೈತೆ. ಅಯ್ಯಯ್ಯೋ, ಬ್ಲಾಸ್ಟ್ ಆಗೈತೆ.
ಹಸಿದು ಹಾಕಿದ್ರೆ ಹಿಂಗೆ ಅನಿಸ್ತೈತೆ. ಇದು ನಮ್ಮ childhoodsnacks ಫ್ರೆಂಡ್ಸ್. ಸಿಪ್ಪೆ ಸುಲ್ಕೋಬೇಕು ಮೇಲೆ, ಅದಷ್ಟಕದೇ ಬಿಟ್ಕೋತೈತೆ. ಹುಣಸೆ ಬೀಜನೂ ಹಿಂಗೆ ಸುಟ್ಕೊಂಡು ತಿಂತಿದ್ವಿ, ಹಳಸಿನ ಬೀಜನೂ ಸೂಪರ್ ಇರ್ತೈತು. ಒಂದು ಹಣ್ಣು ಬತ್ತೈತೆ ಫ್ರೆಂಡ್ಸ್, ಅದ್ರ ಬಾಲದಲ್ಲಿ ಗೋಡಂಬಿ ಥರ ಬತ್ತೈತೆ ನೋಡ್ರಿ, ಅದ್ರ ಹೆಸರೇ ಮರ್ತೋಗಿದ್ದೀನಿ. ಒಂದು ಹಣ್ಣು ಅದ್ರ ಬಾಲದಲ್ಲಿ ಗೋಡಂಬಿ, ಅದ್ರ ಕೆಳಗಡೆ ಅದು ಆ ಗೋಡಂಬಿನೂ ಅಷ್ಟು ಸುಟ್ಕೊಂಡು ತಿಂತಿದ್ವಿ, ಅದ್ರ ಹೆಸರೇ ಮರ್ತೋಗಿದ್ದೀನಿ. ಸೂಪರ್ ಟೇಸ್ಟ್ ಇರ್ತೈತೆ ಫ್ರೆಂಡ್. ಸುಂದರ ಈ ಥರ ಬರ್ತೈತೆ ನೀಟಾಗಿ, ನೆಕ್ಸ್ಟ್ ಲೆವೆಲ್ ಇರ್ತೈತೆ. ಈ ಥರ ಸಿಕ್ಕಿದ್ದೆಲ್ಲ ತಿನ್ಬೇಕು ಫ್ರೆಂಡ್ಸ್, ಆವಾಗಲೇ ಸ್ಟ್ರಾಂಗ್ ಆಗಿರೋದು. childhoodsnacks ತಿಂತೀಯ ಟಾಮು? ಅವ್ನು ಕಿವಿಲೇ ಆನ್ಸರ್ ಮಾಡ್ತಾನೆ. ಸ್ವಲ್ಪ ಟೇಸ್ಟ್ ನೋಡು, ಇಷ್ಟ ಆಗಲ್ಲ ಅವನಿಗೆ.
ಮಾತಾಡ್ತೀರ.
ಹಳಸಿನ ಬೀಜ ಎಲ್ಲ ತಿಂದು ಮುಗಿಸಿದಾದ್ಮೇಲೆ ಆಮೇಲೆ ದೇವ್ರ ಸಾಮಾನು ಕ್ಲೀನಿಂಗ್ ಕುತ್ಕೊಂಡೆ. ಇದು ಹ್ಯಾಪಿ ಪ್ಲ್ಯಾನೆಟ್ ಅದರದ್ದೇ ಸಪ್ರೇಟ್ ಆ್ಯಪ್ ಐತೆ ಫ್ರೆಂಡ್ಸ್, ಅದ್ರದ್ದು ಕಾಪರ್ ಆ್ಯಂಡ್ ಗ್ರಾಸ್ ಕ್ಲೀನರ್ ಅಂತ ಇದು ಪ್ರಾಡಕ್ಟ್ ನೇಮು. ಸಖತ್ತಾಗಿರೋ ವರ್ಕ್ ಆಗ್ತೈತೆ, ಬೇಗ ಕ್ಲೀನ್ ಆಗ್ತೈತೆ. ಈ ಥರ ನಾರ್ಗಾಗಲಿ ಇಲ್ಲ ಒಂದು ಸಪ್ರೇಟ್ ಒಂದು ಪೀಸ್ ಬಟ್ಟೆಗಾಗಲಿ ಈ ಥರ ಅದನ್ನು ಹಾಕ್ಕೊಂಡು ಒಂದೊಂದು ಡ್ರಾಪ್ ಅಷ್ಟು ಲಿಕ್ವಿಡ್ನ ಕ್ಲೀನ್ ಮಾಡ್ಕೊಳ್ಳೋದಷ್ಟೇ. ಹೆಂಗೆ ಪಾತ್ರೆ ಉಜ್ಕೊಳ್ತೀವಿ ಅದೇ ಥರ ಉಜ್ಜಿ ಉಜ್ಜಿ ನೀರಿಗೆ ಹಾಕೊಂಡು ನೀರಲ್ಲಿ ಒಂದು ಸಲ ಇನ್ನೊಂದು ಸಲ ಇನ್ನೊಂದು ಚೆನ್ನಾಗಿರೋ ನೀರು ಎತ್ಕೊಂಡು ಅದ್ರಲ್ಲಿ ತೊಳೆದಾಕೊಳ್ಳೋದಷ್ಟೇ. ಇದನ್ನು ಕಂಚು ಮತ್ತು ತಾಮ್ರ ಸಾಮಾನುಗಳಿಗೆ ಮಾತ್ರ ಬಳಸಬೇಕು. ಬೆಳ್ಳಿ ಸಾಮಾನಿಗೆ ಏನಾದರೂ ಇದನ್ನು ಸೋಗಿಸ್ತ್ರೂ ಕಲರ್ ಚೇಂಜ್ ಆಗ್ಬಿಡ್ತೈತೆ. ಹಂಗಾಗಿ ಮೊದಲಿಗೆನೇ ಹೇಳ್ದೆ. ಮತ್ತು ವಾರ ವಾರ ಪೂಜೆ ಮಾಡೋರ್ಕಿಂತ ಡೈಲಿ ಪೂಜೆ ಮಾಡೋರು ಜಾಸ್ತಿ ಜನ ಇರ್ತಾರಲ್ಲ ಫ್ರೆಂಡ್ಸ್, ಅವರು ಗಂಧಕಡ್ಡಿ ದೀಪ ಎಲ್ಲ ಹಚ್ಚಿರ್ತೀವಲ್ಲ ದೇವ್ರ ಮನೇಲೋ ದೇವ್ರ ಗೂಡಲ್ಲೋ, ಅರ್ಧ ಆ ಹೊಗೆಗೆ ಮತ್ತು ಆ ಬಿಸಿ ಇರ್ತಿತ್ತಲ್ಲ ದೀಪ ಹಚ್ಚಿರೋದಕ್ಕೆ, ಬೆಂಕಿ ಬಿಸಿಗೇನೆ ಕ ದೇವ್ರ ಸಾಮಾನು ಜಾಸ್ತಿ ಕಲರ್ ಚೇಂಜ್ ಆಗೋದು. ಹಂಗಾಗಿ ಈಸಿಯಾಗಿ ಕ್ಲೀನ್ ಮಾಡ್ಕೋಬೇಕಂದ್ರೆ ಇದನ್ನು ಬಳಸ್ಬೋದು. ಮತ್ತು ಕೆಲವರು ದೊಡ್ಡ ದೊಡ್ಡ ಪಾತ್ರೆಗಳು ಇಟ್ಕೊಂಡಿರ್ತಾರೆ, ಕಂಚು ತಾಮ್ರ ಎಲ್ಲ, ಅದನ್ನು ತೊಳೆಯೋಕ್ಕಾಗಲ್ಲ ಅಂದ್ಬಿಟ್ಟೆ ಮೇಲೆ ಇಟ್ಬಿಟ್ಟಿರ್ತಾರೆ. ಅದು ಜಾಸ್ತಿ ದಿನ ಹಂಗೆ ಇಟ್ರೂ ಕಲರ್ ಚೇಂಜ್ ಆಗಿರ್ತಿತ್ತಲ್ಲ, ಕ್ವಿಕ್ಕಾಗಿ ಕ್ಲೀನ್ ಮಾಡ್ಕೋಬೇಕಂದ್ರೆ ಈ ಪ್ರಾಡಕ್ಟ್ ಬೆಸ್ಟು. ಆದರೆ ನಾನು ಇದನ್ನು ವಾರ ವಾರ ಕ್ಲೀನ್ ಮಾಡುವಾಗೂ ನಾನು ಬಳಸಲ್ಲ, ಹುಣ್ಸೆಹಣ್ಣು ಸಬೀನಾನೇ ಬಳಸ್ತೀನಿ. ಈ ಥರ ಎಮರ್ಜೆನ್ಸಿ ಟೈಮಲ್ಲಿ ಬೇಗ ಕ್ಲೀನ್ ಮಾಡಿಕೊಂಡು ಎಲ್ಲಾರ ದೇವಸ್ಥಾನಕ್ಕೆ ಅರ್ಜೆಂಟಾಗಿ ಹೋಗಬೇಕು ಅಂಥ ಟೈಮಲ್ಲಿ ಇದು ಬೇಕಾಗ್ತೈತಲ್ಲ ನನಗೆ ಅಂದ್ಬಿಟ್ಟು ಹಂಗೆ ಇಟ್ಕೊಂಡಿದ್ದೀನಿ. ಈಗ ತಗೊಂಡೊಂದು ಆರು ತಿಂಗಳಾಯಿತು, ಎಕ್ಸ್ಪೈರ್ಡ್ ಆಗಿಬಿಟ್ರೆ ಇದು ವೇಸ್ಟ್ ಆಗ್ತೈತಲ್ಲ ಅಂದ್ಬಿಟ್ಟು ಇದನ್ನು ತಗೊಂಡಿದ್ದೀನಿ. ಮಕ್ಕಳಿರೋರು ಇದನ್ನು ನೋಡಿ ಬಳಸ್ರಿ ಫ್ರೆಂಡ್ಸ್, ಮಕ್ಳ ಕೈಗೆಲ್ಲ ಸಿಗಬಾರ್ದು. ಎಷ್ಟಾದರೂ ಇದು ಕೆಮಿಕಲ್ ಎಲ್ಲ ಈ ಥರ ಪ್ಯಾಕೆಟಲ್ಲಿ ಇಂಥದ್ರಲ್ಲೆಲ್ಲ ಬಾಟ್ಲಲ್ಲೆಲ್ಲ ಬರೋದು, ಹಂಗಾಗಿ ನೋಡ್ಕೊಂಡು ಬಳಸಬೇಕು. ಈ ಥರ ಒಂದು ಸಲ ನೀರಲ್ಲಿ ತೊಳೆದಾಕೊಳ್ತೀನಿ. ಆಮೇಲೆ ಇನ್ನೂ ಒಂದು ಬಕೆಟಲ್ಲಿ ನೀರು ಸೈಡಲ್ಲಿ ಇಟ್ಕೊಂಡಿದ್ದೆ, ಇದನ್ನು ತೊಳೆದು ಅದ್ರಲ್ಲಿ ಹಾಕ್ಕೊಂಡು ಒಳ್ಳೆ ನೀರಲ್ಲಿ ಒಂದ್ಸಲ ತೊಳ್ಕೊಂಡು ಆಮೇಲೆ ಒಂದು ಬ್ಲೌಸ್ ಪೀಸ್ ಮೇಲೆ ಹಾಕ್ಕೊಳ್ತೀನಿ, ಒಣಗಾಕ್ಬಿಡ್ತೀನಿ ಒಂದು ಸ್ವಲ್ಪ ಹೊತ್ತು. ಬೆಳ್ಳಿ ದೇವ್ರ ವಿಗ್ರಹಗಳು ಎರಡಿದಾವಲ್ಲ, ಅವುಗಳಿಗೆ ನಾನು ಬ್ರಷ್ ಮತ್ತು ಪೇಸ್ಟನ್ನೇ ಬಳಸ್ತೀನಿ. ಕೋಲ್ಗೇಟ್ ಪುಡಿನಲ್ಲಿ ಕ್ಲೀನ್ ಮಾಡ್ರಿ ಅಂತ ಹೇಳಿದ್ರಿ ಫ್ರೆಂಡ್ಸ್ ನೀವು. ನನಗೆ ಡೌಟು, ಚಿಕ್ಕ ವಯಸ್ಸಲ್ಲಿ ನೋಡಿದ್ದು ನಾನು ಕೋಲ್ಗೇಟ್ ಪುಡಿ ಅದರಲ್ಲೇ ಬ್ರಷ್ ಮಾಡ್ತಾ ಇದ್ದಿದ್ದು ನಾವು, ಈಗಲೂ ಸಿಗ್ತೈತಾ ಅನ್ನೋದೇ ಡೌಟು. ನೋಡ್ಬೇಕು ಒಂದ್ಸಲ, ರೇಷನ್ ಏನಾದ್ರು ತರಕ್ಕೆ ಹೋದಾಗ ಅಂಗಡಿನಲ್ಲಿ ವಿಚಾರಿಸಿ ನೋಡ್ತೀನಿ. ಮಾಮೂಲಿ ಇದನ್ನು ಪೇಸ್ಟ್ ಹಾಕಿನೇ ಬೆಳ್ಳಿ ಸಾಮಾನುಗಳನ್ನ ನೀಟಾಗಿ ತೊಳೆದಿಟ್ಕೊಂಡು ಈ ತಾಮ್ರಕ್ಕೆ ಬ್ರಷೇ ಬಳಸಬೇಕು ಫ್ರೆಂಡ್ಸ್. ನಾನು ಸಬೀನ ಹುಣ್ಸೆಹಣ್ಣು ಹಾಕಿ ಬಳಸ್ತಾ ಇದ್ದೆ. ಈ ಲಿಕ್ವಿಡ್ ಹಾಕಿ ಕ್ಲೀನ್ ಮಾಡಿದ್ರೆ ಹೋಗ್ತಿತ್ತಾ ತಾಮ್ರದ ಸಂದಿನಲ್ಲೆಲ್ಲ ಇರೋ ಗಲೀಜೆಲ್ಲ ಅನ್ಕೊಂಡೆ. ನೋಡಿದ್ರೆ ನಾನು ಹುಣಸೆಹಣ್ಣು ಸಬ್ಬಿನದಲ್ಲಿ ತೊಳೆಯೋದಕ್ಕಿಂತ ನೀಟಾಗಿ ಕ್ಲೀನ್ ಆಗ್ತಾಯಿತ್ತು. ಫುಲ್ ಕಲರೇ ಚೇಂಜ್ ಆಗೋಯ್ತು, ಫುಲ್ ಖುಷಿ ಆಯಿತು. ಇನ್ಮೇಲೆ ನಾನು ಏನಾದರೂ ದೇವ್ರ ಸಾಮಾನುಗಳಿಗೆ ನಿಂಬೆಹಣ್ಣು ಸಬ್ಬಿನ ತೊಳೆಯೋಕೆ ಬಳಸಿದ್ರು ದೇವ್ರ ವಿಗ್ರಹಗಳಿಗೆ ಮಾತ್ರ ಇದೇ ಲಿಕ್ವಿಡ್ ಹಾಕಿ ಕ್ಲೀನ್ ಮಾಡ್ಕೋಬೇಕು ಅಂತ ಅನ್ಕೋತೀನಿ. ಯಾಕಂದರೆ ಸಂದಿಗೊಂದಿನಲ್ಲೆಲ್ಲ ನೀಟಾಗಿ ಕ್ಲೀನ್ ಆಗ್ತೈತೆ. ಸಖತ್ ಖುಷಿ ಆಗೋಯ್ತು ನನಗೆ. ಯಾಕಂದರೆ ದೇವ್ರ ವಿಗ್ರಹಗಳು ತಗೊಂಡಾಗಿಂದ ಕೈಯಲ್ಲಿ ಇದರಲ್ಲೇ ಕ್ಲೀನ್ ಮಾಡ್ತಾಯಿದ್ದೆ ನಾನು, ಸಬೀನ ಮತ್ತು ಹುಣಸೆಹಣ್ಣಲ್ಲಿ. ಇದೇ ಫಸ್ಟ್ ಟೈಮು ಈ ಥರ ಪ್ರಾಡಕ್ಟಲ್ಲಿ ಕ್ಲೀನ್ ಮಾಡಿ ನೋಡಿದ್ದು. ನೀಟಾಗಿ ಕ್ಲೀನ್ ಆಗೋಯ್ತು. ನೀವೇ ನೋಡ್ತಿದ್ದೀರಲ್ಲ ಪಳ ಪಳ ಅಂತ ಒಳ್ಳೆ ಥರ. ಆಮೇಲೆ ಎಲ್ಲನೂ ಒಂದು ಬ್ಲೌಸ್ ಪೀಸ್ ಮೇಲೆ ಹಾಕ್ಕೊಂಡು ಎಲ್ಲ ನೀಟಾಗಿ ಒರೆಸ್ಕೊಳ್ತೀನಿ. ತೊಳೆಯೋದು ಎಷ್ಟು ಇಂಪಾರ್ಟೆಂಟು, ಈ ಥರ ಒಂಚೂರು ನೀರು ಇಲ್ದಿದ್ದಂಗೆ ಒರೆಸ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟು. ನೀಟಾಗಿರ್ತಾವೆ ಅವಾಗ. ಹದಿನೈದು ದಿನ ಬಿಟ್ರೂ ದೇವ್ರ ಸಾಮಾನು ಗಲೀಜಾಗಲ್ಲ ನೀಟಾಗಿ ಒರೆಸಿ ಎಲ್ಲ ಜೋಡಿಸ್ಕೊಂಡ್ರೆ. ಹಾಗಾಗಿ ಎಲ್ಲನೂ ಒರೆಸ್ಕೊಂಡಿದ್ದಾದಮೇಲೆ ನಾನು ಮಾಮೂಲಿ ಜಾವತ್ ಪುಡಿ ಮತ್ತು ಗಂಧ, ಅರಿಶಿನ, ಕುಂಕುಮ ಇವಿಷ್ಟೇ ಬಳಸ್ತೀನಿ. ಜಾವತ್ ಪುಡಿನೂ ಗಂಧನ ಫಸ್ಟು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ದೇವ್ರ ಸಾಮಾನುಗಳಿಗೆ ಇಟ್ಕೊಳ್ತೀನಿ. ಇವತ್ತು ಇಯರ್ ಬಡ್ಸ್ ಖಾಲಿ ಆಗಿಬಿಟ್ಟಿತ್ತು ಫ್ರೆಂಡ್ಸ್ ಮನೆಯಲ್ಲಿ, ಅದರಲ್ಲೇ ನಾನು ನೀಟಾಗಿ ಇಟ್ಕೊಳ್ತಾಯಿದ್ದೆ ಅರಿಶಿನ ಕುಂಕುಮನ. ಇವತ್ತು ಕೈಯೇ ಬಳಸ್ತಾ ಇದ್ದೀನಿ, ಪರವಾಗಿಲ್ಲ. ಹೆಂಗೆ ಯಾವುದು ಅವೈಲೇಬಲ್ ಇರ್ತೈತೋ ಅದೇ, ಏನು ಇಲ್ಲಾಂದರೆ ಕೈಯೇ ಇರ್ತೈತಲ್ಲ, ಅದರಲ್ಲೇ ಅಲಂಕಾರ ಮಾಡ್ಕೊಳ್ಳೋದು. ನನಗೆ ಕೈಯಲ್ಲಿ ಅಲಂಕಾರ ಮಾಡ್ಕೊಳ್ಳೋಕ್ಕೆ ಇಷ್ಟ ಫ್ರೆಂಡ್ಸ್. ಅದು ಜಾವತ್ ಪುಡಿ ಸ್ಮೆಲ್ಲು ಜಾಸ್ತಿ ಇರ್ತೈತೆ, ಮಾರನೇ ದಿನದವರೆಗೂ ಇರ್ತೈತೆ. ಎಷ್ಟೇ ಕೈ ನೀಟಾಗಿ ತೊಳೆದ್ರೂ ಊಟ ಏನಾದರೂ ತಿಂದರೆ ಅದದೇ ಸ್ಮೆಲ್ ಬರ್ತೈತಲ್ಲ, ಹಂಗಾಗಿ ನಾನು ಕೈಯಲ್ಲಿ ಇಡೋಕೆ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡ್ತೀನಿ. ನನ್ನ ಕೈ ಬೇರೆ ಸುಮ್ಮನೆ ಇರಲ್ಲ, ಆಳು ಮೂಳು ಮನೇಲಿ ಏನಿರೋದು ಎತ್ಕೊಂಡು ತಿನ್ನೋ ಅಭ್ಯಾಸ ಬೇರೆ, ಅದಕ್ಕೋಸ್ಕರ. ಮತ್ತು ದೇವ್ರ ಸಾಮಾನು ದೇವ್ರ ಗುಡು ಗಮ್ಮಂತ ಅಂತ ಇರಲಿ ಅಂದ್ಬಿಟ್ಟೇನೆ ಇದೆಲ್ಲ ಮಿಕ್ಸ್ ಮಾಡಿ ದೇವ್ರಿಗೆ ಅಲಂಕಾರ ಮಾಡೋದು. ಒಂದು ವಾರ ಆದ್ರೂ ದೇವಸ್ಥಾನದೊಳಗಡೆ ಹೆಂಗೆ ಸ್ಮೆಲ್ ಇರ್ತೈತೆ ಅದೇ ಥರನೇ ಸ್ಮೆಲ್ ಇರ್ತೈತೆ. ಈ ಐಡಿಯಾ ಕೊಟ್ಟಿದ್ದು ಸಹ ನಮ್ಮ ಸಬ್ಸ್ಕ್ರೈಬರ್ಸೇ. Thank you so much. Positive energy ಅನಿಸ್ತೈತೆ ಮನೆಯಲ್ಲಿ. ತೆಂಗಿನಕಾಯಿ ಕಳ್ಸೋಕೆ ರೆಡಿ ಮಾಡೋಕೆ ನೋಡ್ತೀನಿ, ಒಡೆದೋಗೈತೆ, ಚೇಂಜ್ ಮಾಡೋಣ ಅಂದ್ಬಿಟ್ಟು ದೇವ್ರ ಸಾಮಾನೆಲ್ಲ ಜೋಡಿಸ್ಕೊಂಡೆ. ನಾನು ದೇವ್ರ ಸಾಮಾನು ಕ್ಲೀನ್ ಮಾಡೋಷ್ಟರಲ್ಲಿ ಶಿವ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತಾ ಐತೆ ಫ್ರೆಂಡ್ಸ್. ಟಾಮು ನೀನು ಹೋದ್ರೆ ನೇನ ಬರೋದು ಮನೆ ಗಂಟ? ಬಿಲ್ಡಪ್ ರಾಜ ಏನೇನೋ ಒತ್ಕ ಬಂದವ್ರೆ ಸಾಹೇಬ್ರು. ಏನಪ್ಪ ಅದು? ಆಂಜನೇಯನ ಹತ್ರ. ಹಾಂ ಹಾಂ ಹಾಂ, ನನ್ನ ನೋಡಿ ಕಲಿತಾ ಇದೀಯಾ ಪ್ರಸಾದ ಕಳ್ತನ ಮಾಡೋದು. ಲಾಡು ಅಪ್ಪಿ ಎಲ್ಲೋ ಆರ್ಕೆಸ್ಟ್ರಾ ನಡೀತಾ ಐತೆ,
ಮಕ್ಕಳ ಫಂಕ್ಷನ್ ಬರ
ಮಕ್ಕಳ ಫಂಕ್ಷನಾ? ಸ್ಕೂಲ್ ಡೇ ಇರ್ಬೇಕು ಫ್ರೆಂಡ್ಸ್ ಹಂಗಾರೆ. ನಾಳೆ ಹುಣ್ಣಿಮೆ ಅಂತ ಗೊತ್ತಿಲ್ದಿರಾ ಮೊಟ್ಟೆ ತಂದಿಕ್ಕವ್ರೆ, ಏನು ಮಾಡೋದು ಫ್ರೆಂಡ್ಸ್? ನಾಳೆ ಹುಣ್ಣಿಮೆ ಫ್ರೆಂಡ್ಸ್, ಮತ್ತೆ ನಾಳೆದಿಂದ ನಾನ್ ವೆಜ್ ಬಿಡಬೇಕು ಮಾದಪ್ಪನಿಗೆ ಹೋಗೋಕೆ.
ಸಂಬಂಧ ಇಲ್ಲ.
ಹ್ಞೂ ಒಂದನೇ ತಾರೀಕು ಸೋಮವಾರದಿಂದ ತಿನ್ನಂಗಿಲ್ಲ. ಹೋಗ್ಬಿಟ್ಟು ಬಂದು ಈ ತಿಂಗಳು ಫುಲ್ ಇಲ್ಲ ಫ್ರೆಂಡ್ಸ್ ಇನ್ನು ನಾನ್ ವೆಜ್ಜು. ಓಕೆ ಫ್ರೆಂಡ್ಸ್, ಏನೇನು ಐಟಮ್ಸ್ ತಂದೈತೆ ನೋಡೋಣ. ಏನಪ್ಪ ಇದು ಬ್ರಹ್ಮ ಗಂಟು, ಈ ಜನ್ಮಕ್ಕೆ ಬಿಚ್ಚಬಾರ್ದಂತ ಹಿಂಗೆ ಗಂಟು ಹಾಕೋರ ಹೆಂಗೆ?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ವಾವ್, ದೀಪದೆಣ್ಣೆ ಆನಂದ್. <laughs> ಅಲ್ಲಪ್ಪಿ, ಲೈಫಲ್ಲೇ ಈ ಥರ ಇಷ್ಟು ಮೊಟ್ಟೆ ತಂದಿಲ್ವಲ್ಲಪ್ಪಿ, ತಿಂದ ಇದ್ದಾಗೆ ತಂದಿದ್ಯಲ್ಲ ಹೆಂಗಪ್ಪಿ? ಆಸೆ ಪಟ್ಟು ಕೇಳಿದಾಗ ಮೂರು ನಾಲ್ಕು ಅಷ್ಟೇ ತರ್ತಿದ್ದೆ, ಇವತ್ತು ಇಷ್ಟೊಂದು ತಂದಿದ್ಯಾ? What I do. ಹಾಲು ಮೊಸರು ತಂದಪ್ಪಿ?
ಮೊಸರು ಬರ್ದಿದ್ದಲ್ಲ.
ಮೊಸರು ಹಾ ಮತ್ತೇನು ತಂದಲ್ಲ ಸಂಜೆ.
ಹ್ಞೂ ಥೂ ಬಿಡು ಹೋಗ್ಲಿ.
ಅಯ್ಯೋ ಮೆಂಟಲ್ ಗಂಡ, ಹೋಗ್ಲಿ ಬಿಡು, ನಾಳೆ ತಿನ್ವಾ. ಗೋಡಂಬಿ ದ್ರಾಕ್ಷಿ ಹೇಳಕ್ಕೆ ಚಿಕ್ಕ ಚಿಕ್ಕ ಪ್ಯಾಕೆಟೇ ತರ್ಸೋದು ಫ್ರೆಂಡ್ಸ್. ನಾನು ದೊಡ್ಡ ದೊಡ್ಡ ಪ್ಯಾಕೆಟ್ ತರಬೇಕು, ಅಷ್ಟು ಸಾವ್ಕಾರ ಆಗ್ಬೇಕು ಫ್ರೆಂಡ್ಸ್. ತಿನ್ನಕ್ಕೆ ಸಾವ್ಕಾರ ಆಗ್ಬೇಕು ಅಂತ ಬೇಡ್ಕೊತಾ ಇದ್ದೀನಿ. ಸನ್ ಫ್ಲೆಕ್ಸ್ ಸಾ ಟೆನ್ ಒಂದೊಂದ್ಸಲ ಒಂದೊಂದ್ಸಲ ತರ್ತಿ ಸಾಂಬಾರ್ ಎಣ್ಣೆ ತರ್ತಿಲ್ಲಪ್ಪಿ. ಪೇಸ್ಟ್ ಅಂಡ್ ಈರುಳ್ಳಿ ಬೆಳ್ಳುಳ್ಳಿ ಫ್ರೆಂಡ್ಸ್, ಇಷ್ಟಕ್ಕೆ ನಾನ್ನೂರು ರೂಪಾಯಿ. ಉದ್ಧಾರ ಆಯ್ತೀವ ನಾವು. ಮೊಟ್ಟೆ ಏನು ಮಾಡೋದು?
ತಿನ್ಕೊ ಈಗ ಬೇಸಿ.
ಓ ಮೈ ಗಾಡ್, ದೇವ್ರ ಸಾಮಾನು ಬೇರೆ ತೊಳೆದಿಕ್ಬಿಟ್ಟಿದ್ದೀನಿ. ನಾಳೆ ಅಂತೂ ತಿನ್ನಂಗೆ ಇಲ್ಲ ಹುಣ್ಣಿಮೆ ನಾಳೆ. ನೀನು ಬರ ತಿನ್ನಲ್ಲ ಶನಿವಾರ ಇವತ್ತು. ಏನು ಮಾಡೋದು? ಒಬ್ಳೆ ತಿನ್ಕೋ ತಿನ್ಬಿಡು, ಬೇಜಾರು ಮಾಡ್ಕೋಬೇಡ.
ಎರಡು ಬೇಸಾಗ
ಇನ್ ಮಿಕ್ಕಿದ್ದು ಬಿಸಾಕ್ಬಿಡೋದಾ? ನಾಳೆ ಹುಣ್ಣಿಮೆ.
ಮಟನ್ ತಿನ್ನುವಂಗಿಲ್ಲ.
ಮೊಟ್ಟೆನೂ ಸಹ. ಮೊಟ್ಟೆ ಏನು ಆಕಾಶದಿಂದ ಉದ್ರೈತಾ? ಕೋಳಿಯಿಂದ ತಾನೇ ಬಂದಿರೋದು.
ಆ ಸಸ್ಯಾಹಾರ ಕಣೋಗದೇ.
ತಿನ್ಬೇಕು ಅನ್ಸಕ್ ಸಸ್ಯಾಹಾರ ಮಾಡ್ಬಿಡೋದ ಮೊಟ್ಟೆನ.
ಇಲ್ಲ, ಸಸ್ಯಾಹಾರ ಕಣೋಗದು, ಮಾಂಸಾಹಾರ ಇಲ್ಲ.
ನಿಮ್ಮವನಣೆ
ಮೋನೋಣೆ ಮೋನೋಣೆ
ಇಲ್ಲಬ್ಬ ಬಾಕ್ಲಲ್ಲಿ ಕುಯ್ ಕುಯ್ ಅಂತವನೆ. ನನ್ನಿಂದಾನೇ ಬರಕ್ಕಾಗಲ್ವೇನೋ? ನೀನು ಬೇರೆ ಸಪ್ರೇಟಾಗಿ ಬಾಕಲ್ ತೆಗಿಬೇಕಾ? ಸಂಬಳ ಕೊಟ್ಟು ಆಳನ್ ಮಾಡ್ಕೊಂಡಂಗೆ ಆಡ್ತಾನೆ. ಟಮ್ಮು, ಇವತ್ತು ಮೊಟ್ಟೆ ತಿನ್ವಾ?
ಮೊಟ್ಟೆ ಸಾರು ಮಾಡೋದು.
ಮೊಟ್ಟೆ ಸಾರು ಮಾಡ್ಲಾ? ಶನಿವಾರ ಆಂಜನೇಯನ ಬಿಟ್ಬಿಟ್ಟಾ?
ಏ ಸಸ್ಯಾಹಾರ ಕಣೋಗಲ್ಲ, ಮಟನ್ ಅಲ್ಲ.
ಹೋಗ್ಲಿ ಬಿಡಿ ಫ್ರೆಂಡ್ಸ್. ನಾನು ಹೇಳ್ ಹ್ಞೂ
ಇಲ್ಲ ಹಂಗೇನಾರ ಮಾಡು, ಇದು ಮಟನ್ ತಿನ್ಕೋ ಬೇಸ್ಕೊಂಡು.
ಅಷ್ಟು ನಾನು ಒಬ್ಳೆ, ನಾನು ಟಮ್ ಇಬ್ರೇ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಸಸ್ಯಾಹಾರಿ ಅಂತೀಯ, ಮತ್ತೆ ತಿನ್ನಲ್ಲ, ನನ್ಗೆ ಬೇರೆ ಮಾಡ್ಕೊಡು ಅಂತೀಯ.
ನಾನು ತಲೆ ಕೆಡಿಸ್ಬೇಡ ಹೋಗು, ನನ್ನ ಮೈಕನ್ನು ನನಗೆ.
ಮೈ ಕೈ ನಾವು ತಲೆ ಕೆಡಿಸ್ಬೇಡ, ಮೊಟ್ಟೆ ಸಾರು ಮಾಡು ಅಷ್ಟೇ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇನ್ನು ನಾಳೆ ಹುಣ್ಣಿಮೆ, ಅದೇ ಹೇಳದ್ನಲ್ಲ ಫ್ರೆಂಡ್ಸ್, ಹುಣ್ಣಿಮೆ ಮಾಡಲ್ಲ ನಾಳೆ. ಆಚೆ ನಾಳಿದಂತೂ ಸೋಮವಾರದಿಂದ ಮಾದಪ್ಪನಿಗೆ ಹೋಗ್ತಿದ್ದೀವಿ, ತಿನ್ನಂಗಿಲ್ಲ. ಹಂಗಾಗಿ ತಂದಿರೋ ಕಾರಣ ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು ಜಮಾಯಿಸ್ತಾ ಇದೀವಿ. ಮೊಟ್ಟೆನಲ್ಲಿ ಏನಪ್ಪ ಮಾಡೋದು ದಿಢೀರ್ ಅಂತ ನಾನು ಕಾಳು ಸಾರು ಮುದ್ದೆ ಮಾಡುವ ಅಂತ ಪ್ಲ್ಯಾನ್ ಮಾಡಿದೆ. ಸಡನ್ನಾಗಿ ಮೊಟ್ಟೆ ತಂದೆ, ಮುದ್ದೆ ತಿನ್ನಲೇಬೇಕು ಫ್ರೆಂಡ್ಸ್. ನಿನ್ನೆಯಿಂದ ಮುದ್ದೆ ಮಾಡಲಿಲ್ಲ ಮನೇಲಿ. ಏನು ಮಾಡುವ ಏನು ಮಾಡುವ
ತೊಂಬತ್ತು ರೂಪಾಯಿ ಎಣ್ಣೆ ಪಿ.
ತಾನೇ? ಎಣ್ಣೆ ಎಲ್ಲ ರೇಟು ಜಾಸ್ತಿ ಆಗೈತೆ. ಗೌರ್ಮೆಂಟ್ ಪ್ರಕಾರ ಬಡವ್ರು ಬದುಕಲೇಬಾರ್ದು, ಊಟಕ್ಕಿಲ್ದಿರನೇ ಹೋಗ್ಬಿಡ್ಬೇಕು, ಅವ್ರು ಶಿವನ ಪಾದ ಸೇರ್ಕೊಬಿಡ್ಬೇಕು ಅಂದ್ಬಿಟ್ಟು ಎಲ್ಲ ರೇಟ್ ಜಾಸ್ತಿ ಮಾಡವ್ರೆ. ಇಲ್ಲ ನಾವು ದುಡಿಯೋದೆಲ್ಲ ತಿನ್ನೋದಕ್ಕೆ ಆಗ್ಬಿಡ್ಲಿ ಅಂದ್ಬಿಟ್ಟು ಪ್ಲಾನ್ ಮಾಡವ್ರೆ. ಮಾಡಲಿ ಮಾಡಲಿ. ಎಗ್ ರೈಸ್ ಮಾಡ್ತೀನಿ ಬನ್ನಿ ಫ್ರೆಂಡ್ಸ್. ಯಾವಾಗಲೇ ಎಗ್ ರೈಸ್ ಪ್ಲಾನ್ ಮಾಡಿದ್ರು ನಮ್ಮ ಮನೇಲಿ ಕೋಸೆ ಇರಲ್ಲ ಫ್ರೆಂಡ್ಸ್. ಅದಕ್ಕೆ ಕ್ಯಾಪ್ಸಿಕಮ್ ತಗೊಂಡೆ, ಹಸಿಮೆಣಸಿಕಾಯಿ, ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಚಿಕನ್ ಮಸಾಲ ತಗೋಬಿಟ್ಟಿದ್ದೀನಿ ಫ್ರೆಂಡ್ಸ್. ಗರಂ ಮಸಾಲ ಇಲ್ಲ ಅಂದ್ಬಿಟ್ಟು ಧನಿಯಾ ಪುಡಿ, ಖಾರದ ಪುಡಿ, ಮೊಟ್ಟೆ, ಟೊಮೊಟೊ ಸಾಸು, ಸೋಯಾ ಸಾಸು. ಮನೇಲಿರೋ ದೊಡ್ಡ ಬಾಣಲಿ ಇಟ್ಕೊಂಡು ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕೋಬಿಟ್ಟೆ, ಗೊತ್ತಾಗ್ದಿರಾ. ಆಮೇಲೆ ಸೈಡಿಗೆ ತಗೊಂಡೆ ಜಾಸ್ತಿ ಬೇಡ ಅಂತ ಅಂದ್ಬಿಟ್ಟು. ಆಮೇಲೆ ಹಸಿಮೆಣ್ಸಿಕಾಯಿನ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಆಮೇಲೆ ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಈರುಳ್ಳಿನೂ ಒಟ್ಟಿಗೆ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಒಂದು ಸ್ವಲ್ಪ ನೀರು ಬಿಟ್ಕೊಳ್ತಿದ್ದೆ, ಹಂಗಾಗಿ ನೀರು ಬಿಟ್ಕೊಂಡು ಮತ್ತೆ ಎಣ್ಣೆ ಬಿಟ್ಕೋಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಆಮೇಲೆ ನೋಡಿದ್ರೆ ಎಣ್ಣೆ ಜಾಸ್ತಿ ಬಿಟ್ಕೊಬಿಟ್ಟೈತೆ. ಅಯ್ಯೋ ಜಾಸ್ತಿ ಹಾಕ್ಬಿಟ್ಟಿದ್ದೀನಲ್ಲ ಅಂದ್ಬಿಟ್ಟು ನನ್ನ ಕಂಜೂಸ್ ಬುದ್ಧಿ ತೋರ್ಸೋಕೆ ರೆಡಿ ಆದೆ ಫ್ರೆಂಡ್ಸ್. ಅದರಲ್ಲಿರೋ ಎಣ್ಣೆನ ಒಂದು ಸ್ವಲ್ಪ ಸೈಡಿಗೆ ಎತ್ತಿಟ್ಕೊಂಡೆ. ಮಾರಿನ ದಿನ ಒಗ್ಗರಣೆಗೆ ಹಾಕೋಬೋದು, ಯಾಕೆ ವೇಸ್ಟ್ ಮಾಡಬೇಕು ಫ್ರೆಂಡ್ಸ್. ಹಂಗಾಗಿ ಕರೆಂಟ್ ಹೋಗ್ಬಿಡ್ತು ಅಡುಗೆ ಸ್ಟಾರ್ಟ್ ಮಾಡೋಷ್ಟರಲ್ಲಿ, ಅದಕ್ಕೆ ಕತ್ಲೆಲ್ಲಿ ಗೊತ್ತಾಗಲಿಲ್ಲ, ಜಾಸ್ತಿ ಬಸ್ದುಬಿಟ್ಟೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಕರ್ಬೇವು ಹಾಕೋ ಇದು ಯಾಕೆ ಕಲ್ತ್ಕೊಂಡೆ ಅಂದರೆ ಫ್ರೆಂಡ್ಸ್, ನಾನು ಈ ಕಡೆ ನಮ್ಮ ಏರಿಯಾದಲ್ಲಿ ಕರ್ಬೇವು ಇರ್ತೈತೆ ಎಗ್ ರೈಸಲ್ಲಿ, ಫ್ಲೇವರ್ ಇಷ್ಟ ಆಯ್ತು ನನಗೆ, ಅದಕ್ಕೆ ಹಾಕ್ಕೊಂಡೆ. ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ಇಷ್ಟೊಂದು ಮೊಟ್ಟೆ ಹಾಕ್ಬಿಟ್ಟು ಎಗ್ ರೈಸ್ ಮಾಡ್ತಾ ಇರೋದು ಫ್ರೆಂಡ್ಸ್. ಆರು ಮೊಟ್ಟೆ ಅಂತ ಅನಿಸ್ತೈತೆ. ಆಮೇಲೆ ಮೊಟ್ಟೆ ಮಾತ್ರ ಹಾಕ್ಕೊಂಡು ಎಗ್ ರೈಸ್ ಮಾಡೋಣ ಅಂದರೆ ಅದರ ಸಿಪ್ಪೆನೂ ಬಿದ್ದೋಗ್ಬಿಡೋದ, ಬೇಡ ಅಂದ್ಬಿಟ್ಟು ಸೈಡಿಗೆ ತೆಗೆದ್ಬಿಟ್ಟೆ. ಅದನ್ನು ಹಾಕಿ ಒಂದು ಎರಡು ಮೂರು ನಿಮಿಷ ಬಿಟ್ಬಿಟ್ಟು ಆಮೇಲೆ ಮಿಕ್ಸ್ ಮಾಡ್ಕೋಬೇಕು. ತಕ್ಷಣ ಮಿಕ್ಸ್ ಮಾಡ್ಕೊಳಕ್ಕೆ ಹೋದರೆ ಅಷ್ಟು ಚೆನ್ನಾಗಿ ಬರೋಲ್ಲ. ಸ್ವಲ್ಪ ದಪ್ಪ ದಪ್ಪ ಉಂಡೆ ಥರ ಇರಬೇಕು ಎಗ್ ರೈಸಲ್ಲಿ ಮೊಟ್ಟೆ. ಅದಕ್ಕೆ ಈ ಥರ ಮಾಡ್ಕೊಂಡಿದ್ದ ತಕ್ಷಣವೇ ಆಮೇಲೆ ಮಾಡಿಟ್ಕೊಂಡಿರೋ ರೇಷನ್ ಅಕ್ಕಿ ಅನ್ನ ಹಾಕ್ಕೊಂಡೆ ಫ್ರೆಂಡ್ಸ್. ಆಮೇಲೆ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಇಲ್ಲ ಅಂದ್ಬಿಟ್ಟು ಚಿಕನ್ ಮಸಾಲ ಹಾಕ್ಕೊಂಡೆ ಫ್ರೆಂಡ್ಸ್. ಅದೇ ಎಕ್ಸ್ಟ್ರಾ ಫ್ಲೇವರ್ ಕೊಟ್ಟಿದ್ದು ಇವತ್ತು, ಸಖತ್ತಾಗಿ ಬಂದಿತ್ತು ಟೇಸ್ಟು. ಇದನ್ನು ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ಳೋದು. ಆಲ್ರೆಡಿ ಮೊಟ್ಟೆ ಅದು ಇದೆಲ್ಲ ಬಿಸಿ ಇರ್ತೈತೆ, ಬಾಣಲಿನೂ ಬಿಸಿ ಇರ್ತೈತೆ, ಅನ್ನನೂ ಬಿಸಿ ಇರ್ತೈತೆ. ಮಿಕ್ಸ್ ಮಾಡೋಷ್ಟರಲ್ಲೇ ಈ ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಚೆನ್ನಾಗಿ ಬೆಂದೋಗ್ತೈತೆ, ಅಂದರೆ ಚೆನ್ನಾಗಿ ಫ್ರೈ ಆಗ್ತೈತೆ ಅಂದ್ಬಿಟ್ಟು. ಆಮೇಲೆ ಟೊಮೊಟೊ ಸಾಸು, ಸೋಯಾ ಸಾಸ್ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ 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 ಮಾಡಬೇಕು. ಇದು ಬೇಯ್ತಾ ಬೇಯ್ತಾ ಒಂದು ಫ್ಲೇವರ್ ಸ್ಮೆಲ್ ಬರ್ತೈತೆ ಫ್ರೆಂಡ್ಸ್, ಸೂಪರಾಗಿರ್ತೈತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇದನ್ನು ಒಂದು ಮಿಕ್ಸ್ ಕೊಟ್ಕೊಳ್ಳೋದು. ಇದರಲ್ಲಿ ಏನು ಮಿಸ್ ಆಗೈತೆ ಅಂದರೆ ಎಲೆಕೋಸು ಒಂದು ಮಿಸ್ ಆಗೈತೆ ಫ್ರೆಂಡ್ಸ್, ಅದೊಂದು ಆ್ಯಡ್ ಮಾಡ್ಕೊಬಿಟ್ರೆ ಕಂಪ್ಲೀಟ್ ಎಗ್ ರೈಸ್ ರೆಸಿಪಿ ಇದೇನೆ ಫ್ರೆಂಡ್ಸ್. ಇದು ನಮ್ಮ ಸೂಪರ್ ಡೂಪರ್ ರೇಷನ್ ಅಕ್ಕಿ ಎಗ್ ರೈಸ್, ಟಾಮೂಸ್ ಫೇವ್ರೇಟ್ಸ್. ಹಾಸಿಗೆ ಮೇಲೆ ತಿನ್ನಬಾರ್ದು, ಎಲ್ಲದ್ರಲ್ಲಿ ಬಾಡಿ ಪೇಯ್ನ್ ಅಂತ ಬಿಟ್ಟಿದ್ದೀನಿ.
ಜಿ
ಸೋಫಾ ನಾಳೆ ಎತ್ತಾಕ್ಬೇಕು ಫ್ರೆಂಡ್ಸ್.
ಸೂಪರ್ ಮಾಡಿರ್ಬೇಕು.
ಸೂಪರು. ಮಸಾಲೆಗಳು ಸರಿಯಾಗಿರಲಿಲ್ಲ, ಇರೋದ್ರಲ್ಲ ಅಕ್ಕಿ ಮ್ಯಾನೇಜ್ ಮಾಡಿ ಸಾಕಾ?
ಬಾ, ಸಾಕು ಸಾಕು.
ಚೆನ್ನಾಯ್ತಾ?
ಹ್ಞೂ
ಜಾಸ್ತಿ ಮೊಟ್ಟೆ ಹಾಕಿ ಮಾಡಿದ್ರೆ ಸೂಪರ್ ಆಗಿರ್ತಿತ್ತಲ್ಲ ಪೇ. ಹೊಟ್ಟೆ ತುಂಬ ತಿನ್ನು. ಹಸಿಮೆಣ್ಸಿನ್ಕಾಯಿ ಎಲ್ಲ ಸಪ್ರೇಟಾಗಿ ಮಾಡಿದ್ದೀನಿ. ಫುಲ್ ಖಾಲಿ ಮಾಡ್ಬಿಟ್ಟು ಒಳಗೆ ಬರಬೇಕು. ಎಗ್ ರೈಸ್ ಸಖತ್ತಾಗಿತ್ತು ಫ್ರೆಂಡ್ಸ್, ಎರಡು ಪ್ಲೇಟ್ ತಿಂತೀನಿ. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಭಾನುಪ್ರಿಯಾ ನಾಲ್ಕನೇ ತಾರೀಕು happy birthday advance.
Happy birthday.
Yogesh ಅಣ್ಣ, ಕುಮಾರಿ ಸಿಸ್ಟರ್ ನಾಲ್ಕನೇ ತಾರೀಕು happy anniversary.
Happy anniversary.
Rahul ಎರಡನೇ ತಾರೀಕು ಹ್ಯಾಪಿ ಬರ್ತ್ಡೇ.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.